ಅಲ್ಲ ತಡಿ ಅಣ್ಣ, ನಾ ಅವಾಗ ಏನಂದಿ? ಬ್ಯೂಟಿ ಪಾರ್ಲರ?
ಹಾ,
ಅಲ್ಲ, ಬ್ಯೂಟಿ ಪಾರ್ಲರ್ ಕೇಳಿನಿ, ಇದ್ಯಾವ್ದು ಬ್ಯೂಟಿ?
ನೈಂಟಿ ಹೊಡೆದ ಮ್ಯಾಗ ಪಾರ್ಲರ್ ಗಟಾರ ನಮೂನಕಾವು.
ನೀ ಏನ ಅಂದಲ್ಲ, ಸರ್ಕಾರ ಏನಂದಿ ಏನಂದಿ?
ಸರ್ಕಾರ ನಡೆಸಿದ ಮಕ್ಕಳು ನಾವು ಒಂದು ನೂರ ಎಂಬತ್ತು ರೂಪಾಯಿ ಬೀರಿದ್ದು ಎರಡು ನೂರ ಐವತ್ತು ರೂಪಾಯಿ ಸರ್ಕಾರ ನಡೆದದ್ದು ನಮ್ಮಂತ ನಿಯತ ಕುಡ್ಕರಿಂದ. ಲಾಕ್ಡೌನ್ ಯಾರು ನಡೆದಪ್ಪ ಸರ್ಕಾರ? ಯಾರು ನಡೆದತ್ತೆ? ಈ ಊರಾಗ ಕುಡ್ಕರ ಇಲ್ಲನಾ?
ಈಗ ಮೂ ಈಗ ಮೂರು ವರ್ಷ ಆಯ್ತು ನಮ್ಮಿಂದ ನಡಾತಿ ಸರ್ಕಾರ.
ಹಾ, ತಡಿ ಅಣ್ಣ, ಆಧಾರ್ ಕಾರ್ಡ್ ಫ್ರೀ ಆಗೈತೆ, ಓಕೆ, ನಾವು ಒಪ್ಕೋತೇನೆ.
ಈಗ ಮೂರು ವರ್ಷ ಆಯ್ತು ನಮ್ಮಿಂದ ನಡಾತೈತಿ ಆಧಾರ್ ಕಾರ್ಡ್ ಫ್ರೀ ಆದಾಗಿಂದ.
ಮೊದಲು ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಬಸ್ ತರ್ತಿದ್ದಪ್ಪ, ಹೌದಾ? ಮೊದಲು ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಬಸ್ ತರ್ತಿದ್ದ, ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಕಾರ್ಡ್ ಬಸ್ ಹೊಡಿತಾನ. ಕರೆದ್ರು ಕಾಕ, ಕರೆದಿದ್ರು ಹೌದ್ರು? ಯಾವ ಅವ್ನ ಕೆಲಸ ಮಾಡ್ಬಿಡ್ರಿ.
ಅವ್ರು ಏನು ಪುಕ್ಕಟ್ ನಮಗೆ ಒಯ್ಯಂಗಿಲ್ಲನ, ನಾವು ಓಟ್ ಹಾಕಿರ್ತೀವಿ, ಅದ್ರದ್ದು ರೊಕ್ಕ ಎಷ್ಟು ಒಂದು ಲಕ್ಷಾನ್ ರೂಪಾಯಿ ಗೊತ್ತೇನ?
ಆ ತಡಿ ಒಂದು ನಿಮಿಷ, ತಡಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅವರೇ ನಮಗೆ ಪುಕ್ಕಟ್ ಕೊಡ್ ಕರ್ಕೊಂಡು ಹೋಗಂಗಿಲ್ಲ ಈಗ.
ನೀ ಕ್ಯಾಮ್ರಾ ಏನು ಆಪ್ರೇಟಿಂಗ್ ಮಾಡತ್ತಿಲ್ಲ. ಅವ್ರ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿ ಹೋಗಾರಪ್ಪ, ನೀ ಪ್ಯಾನ್ ಕಾರ್ಡ್ ತೋರ್ಸ ಆಂಬುಲೆನ್ಸ್ ಮನೆಗೆ ಬರ್ತೈತಿ. ಹಗಲೆಲ್ಲ ಜೂ ಮಾಡಿ ಅಲ್ಲಿ ಉಳತ್ ಇಲ್ಲಿ ಹೋಯ್ತು ಮಮ್ಮ ಆಧಾರ್ ಕಾರ್ಡ್ ಅಲ್ಲಿ ಹಾಚರೆ ಹಾಚೆ ನಾಂದ್ರ
ನೀವು ಎಷ್ಟನು ಹೆಂಗಾಗಿ ಬರ್ರಿ, ಬಟ್ ನಿಮ್ಗೆ ಮರ್ಯಾದೆನೇ ಇರಂಗಿಲ್ಲ.
ಹಾ ಯಾಕಿಲ್ಲ?
ಮನಿಗೆ ಹೋದ್ಮೇಲೆ ಹೆಣ್ಮಕ್ಳೆಲ್ಲ ಅಯ್ಯಯ್ಯ ಕುಡ್ದು ಬಂದೈತ್ ನೋಡು ಕಿಸಬಾಯಿ ಅಂತನ ಬೈತಾರ. ಹೌದಿಲ್ರಿ ಹೆಣ್ಮಕ್ಳ? ಹೇಳ್ರಿ, ಕುಡುಕ್ರಿಗೆ ಯಾವತ್ತೂ ಕಿಮ್ಮತ್ತಿರಂಗಿಲ್ಲ, ಬೈತಾರ ಬೈತಾರ. ಹೇಳ್ರಿ, ಯಾಕೆ ಸುಮ್ ಕುಂಡಿರ್ತೀರಿ? ಮರ್ಯಾದೆ ಕಳಿಬೇಡ್ರಿ ಯವ್ವ, ಹೇಳ್ರಿ ಒಂದ್ಸರಿ ಚಪ್ಪಾಳೆ ಹೊಡೆದು.
ಅದಕ್ಕೆ ಹಿರಿಯರು ಯಾರಪ್ಪ, ಅದಕ್ಕೆ ಹಿರಿಯರು ಯಾರು ಏನಂತ ಯಾರು ಗೊತ್ತೈತ್ಲು? ಕುಡಿದರೆ ಮನೆ ಹಾಳಾಗುತ್ತದೆ, ಕರೆಕ್ಟ್ ಐತಿ? ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ, ಕರೆಕ್ಟ್ ಐತಿ? ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ನಮಗೆ ನಮ್ಮ ಮನೆಗಿಂತ ನಮ್ಮ ದೇಶ ಮುಖ್ಯ. ಹೌದು, ಕರೆಕ್ಟ್ ಇದ್ರು ಜಾಡಿಸು. ಅದಕ್ಕೆ ಹಿರಿಯರು ಯಾರಪ್ಪ ಒಂದು ಮಾತು ಯಾರು ಲಕ್ಷ ಕೊಡ್ರಿ.
ಅದ ಸಮಾಧಾನ ಹಿಂದೆ ನೋಡಿಲ್ಲ ಹುಚ್ಚ.
ನನ್ನ ಆಧಾರ್ ಕಾರ್ಡ್ ಲಿಂಕ್ ಆತಲ್ಲ ಅದು. ಹಾ, ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ.
ಅಲ್ಲ,
ಏನಪ್ಪಾ ಅಂತಂದ್ರ, ಹಾ
ದೇಶನೂ ನಮ್ಮಿಂದ ನಡ್ದೈತಿ, ಮತ್ತು ಸರ್ಕಾರನೂ ನಮ್ಮಿಂದ ನಡ್ದೈತಿ, ಮನಿನೂ ನಮ್ಮಿಂದ ನಡ್ದೈತಿ. ಈಗ ಹೆಣ್ಮಕ್ಳು ದುಡ್ಯಾಕತ್ತಾರ, ದುಡಿದ್ ಮನಿ ನಡ್ಸಾಕತ್ತಾರ.
ನಿಮ್ಮಿಂದ ತಡಿಯಣ ಯಪ್ಪ, ಇವ್ರ ಮಕ್ಕಳು ಈಗ ಚಂದಾಗ ನೋಡ್ಕೋರಪ್ಪ, ಲಕ್ಷ ಕೊಟ್ಟು ಕೇಳಿ ನೋಡ್ಕೋರಿ.
ನಡ್ಕ
ಇಲ್ಲಿ ನೋಡ್ರಿ, ಲಕ್ಷ ಕೊಟ್ಟು ನೋಡ್ರಪ್ಪ, ನಾನು ಬರೀ ಐದು ರೂಪಾಯಿ ಪೌಡ್ರ್ ಅಷ್ಟು ಹಚ್ಕೊಂಬಂದಿನಿ. ಇವ್ರು ಒನ್ನೂರ ಎಂಬತ್ತು ರೂಪಾಯಿ ಖರ್ಚು ಮಾಡಿ ಮೇಕಪ್ ಹಚ್ಕೊಂಬಂದಾರ.
ಒಂದೂರ ಎಂಬತ್ತಲ್ಲ, ಸಾವಿರ ಎರಡು ಸಾವಿರ ರೂಪಾಯಿ ನಮ್ಮ.
ಆಯ್ತಾ, ನಿಮ್ಮ ಬಾಯ್ಲಿ ಬಂತ ಅವ್ರ ಬಾಯ್ಲಿ.
ನಿಮ್ಮ ಐವತ್ತು ರೂಪಾಯಿ ಅರವತ್ತು ರೂಪಾಯ್ದು ಯೂಸ್ ಮಾಡಂಗಿಲ್ಲ ನಾವು, ಕಾಸ್ಟ್ಲಿ ಕಾಸ್ಟ್ಲಿ ಯೂಸ್ ಮಾಡ್ತೀವಿ.
ಈಗ ಯಾವ ನಾವು ಗಾಡಿ ಹಚ್ಚಿ ಸುಣ್ಣ ಹಚ್ಕೊಂಡ್ ಬರ್ತೇವೆ. ನಮಗೆ ಯಾವ್ದು ಗಟಾರ ದಂಡೆ ಅವನು ಸಗಲ್ ಬಿತ್ತರ ಹಚ್ಕೋತೇವ್ ನಾವು.
ಹೌದು ಹೌದು, ಅದಕ್ಕ ಜಾನೂನ್ ಲಿಪ್ಸ್ಟಿಕ್ ಹಚ್ಕೊಂಡ್ ಬಂದೀನಿ, ಆಗಲ್ಲ ಇಸ್ಕೊಂಡು.
ಯಾರ ತಡಿಯಣ್ಣ, ಅದಕ್ಕೆ ಹಿರಿಯರು ಅವ್ರ ಮಾತು ಹೇಳ್ತಾರ, ಲಕ್ಷ ಕೊಟ್ಟು ಕೇಳ್ರಣ, ಲಕ್ಷ ಕೊಟ್ಟು ಕೇಳ್ರ. ಅವ್ನು ಮುಚ್ಚಿರು ಹೆಚ್ಚಾಗೈತ ಅವಂಗ. ಮಕ್ಕೊಂದ್ರಪ್ಪ ನಮ್ಮಂದ ಅಟ್ರು ಆರಾಮದ್ರಪ್ಪ ಯಪ್ಪ ಎಲ್ಲಾರು. ಹೋದಾರ ಎಡ ಚಡ್ಡಿ ಉಳಿಸ್ಕೊಂಡು ಈ ಸಲ ಎಕ್ಸ್ಟ್ರಾ ಹಾಕೊಂಬ ಕಳಿಲಲ್ಲಿ ಇಟ್ಟು ಹಂಗ ಮಕ್ಕೊಂಡ್ಬಿಡ್ಲು. ಅದ ಬರ್ರಿ ಯಪ್ಪ. ಯಪ್ಪ ಹಳದಿ ಏನ್ ಮ್ಯಾಗ ನಿಂತಿಯಲ್ಲಪ್ಪ ನೀನ್ ಸಮಾಜ ಒಂದ್ ಚಡ್ಡಿ ಎಕ್ಸ್ಟ್ರಾ ಹಾಕೊಂಬ ಹಿಡಿ.
ಅವ್ನ್ ಹೆಚ್ಚಾಗೈತ್ರು ಚಾದ್ರ ಹಚ್ಚಿ ಮಲಗಿಸ್ರು ಅವಂಗ.
ಅದು ಒಂದು ಅಲ್ಲ, ಅದು ಒಂದು ತೆಗೆದು ಬಿಡ್ಲ.
ಆರಾಮದಿಲ್ಲಪ್ಪ. ಇದನ್ನ ಕಳೆದಿಟ್ಟೆ ಅಂದ್ರೆ ನೀವು ಒಟ್ಟರು ಯಾರು ಭೂಮಿ ಮ್ಯಾಗ ಬದುಕೋದಿಲ್ಲ.
ಏನಾಗುಲ್ಲ, ಬಿಲ್ಡಪ್ ಕೊಡಾಕತ್ತಿ.
ಹಾ ಚಕ್ ಆರಾಮದಿಲ್ಲಪ್ಪ ಯಪ್ಪ ಎಲ್ಲಾರು. ನಿಮ್ಮ ಸೌಂಡ್ ನಮ್ಮ ಬೆಳಗಾವಿ ವಿಧಾನಸಭೆ ಕೇಳ್ಬೇಕು, ಇಲ್ಲ ಎಲ್ಲ ಮುಟ್ಟ ಕೇಳ್ಬೇಕು. ರೆಡಿ ಇದ್ರಲ್ಲ ಒಟ್ರು? ನಮ್ಮ ಊರು ಬೆಳಗಾವಿ ಕಿಮ್ಮತ್ ಕಾಯಾರಪ್ಪ, ನಮ್ಮ ಬೆಳಗಾವಿ ಜಿಲ್ಲೆದ್ದ. ಆರಾಮಿದ್ರಪ್ಪ ಒಟ್ರು? ಒಳ್ಳಿ ಗಣಮಕ್ಳ ಜಾಡ್ಸುದು ಹಾಸುದು ಒಚ್ಚುದು. ಸ್ಟಾರ್ಟ ರೆಡಿ ಚೆಕ್ ಮಾಡುದು ಸ್ಟಾರ್ಟ್. ಓಕೆ ಹಾ ಜಾಡಿಸು. ನೀ ಯಾಕೋತಿಗೆ ನಾನು ನೋಡಬೇಡ, ಅವ್ನು ನೋಡ. ಮಾವ ಜಾಡಸರ್ ಮ ಜಾಡಸರ್ ಕೈಕಾಲು ನಿಮ್ಮ ಒಟ್ಟರು ಪಾದ ಜರಾಕ್ ಸರ್ ತೊಗೊಂಬರಿಪ್ಪ, ಕೊಳ ಹಾಕೊಂಡು ನಡ್ಯಾಡ್ತಾನೆ. ಇನ್ನ ಸೋಡಿ ಹಚ್ಚ ಸ್ಟಾರ್ಟ್ ಇದ್ರೆ ಚಕ್. ಹಾ ಜಾಡಿಸು. ನೀ ಒಟ್ಟರು ಸಂಬಂಧಿಕರು ಬನ್ನಿ ಹೋಗ್ಬಿಡ್ರಿ. ಗಪ್ಪ ಕುಂತಿರಲ್ಲ ಮಾ, ಜಾಡಸಂದ ಜಾಡ್ಸುದು ಎಬಸಂದ ಎಬಸುದು. ಹಾ ಚಕ್ ಹಾ ಜಾಡಿಸು ಎಬಸ್ ಎಬಸ್ ಎಬಸ್. ಏನ್ ಎಬ್ಸ ವಯಸ್ಸವ್ರ ವಯಸ್ಸ ನಿಂದ ಎಬ್ಸುದ? ಹುರುಪ ಮಾವನ ಹುರುಪ ಹೆಚ್ಚಾಗಬೇಕ. ರೆಡಿದ್ರ ಚೆಕ್ ಮಾಡು ಚೆಕ್. ಹಾ ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ. ಸತ್ತ ಮ್ಯಾಗ ಇಪ್ಪತ್ತು ಮಂದಿ ಮಣ್ಣು ಕೊಡಕ್ಕೆ ಎರಡು ಚಂದ ಗುಡಿ ಮ್ಯಾಗ ಹತ್ಕೊಂಡು ಶಾರ ನೋಡುದ. ಡಿಸ್ಕೋ ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಯವ್ವ ನೀವು ಲಕ್ಸರ ಹಚ್ಚ್ರಿ, ಡವರ್ ಹಚ್ಚ್ರಿ, ಮೊದಲು ಬಚ್ಚಲಾಗಿ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲೀರಿ. ಹೌದಾ ಕರೆಕ್ಟ್ ಇದ್ರ? ಸೌಂದರ್ಯ ಸಾಬೂನು ನಿರ್ಮ. ಆಹಾ ಮಾವ ಸೌಂಡ್ ಆಪರೇಟಿಂಗ್ ನೋಡ, ಇಲ್ಲ ಅಲ್ಲ ಅಲ್ಲಿ ಐತೆ. ಈ ಸೌಂದರ್ಯ ಸಾಬೂನು ನಿರ್ಮಾ ಅಂಟಿ ತೊಳಿತಾರಿ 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 ನಿಮ್ಮ ಸಾಬೂನು ಸ್ವಲ್ಪ ಸ್ಲೋನಾ. ಆ ಕೆರಿ ಒಳಗೆ ಬಿಟ್ಟು ಎಮ್ಮೆ ಕರ್ಕೊಂಡ್ ಬರ್ದು ಅಂದ, ತವ್ರ ಮನೆ ಕಳಿಸಿದ ಹೆಂಡತಿ ಕರ್ಕೊಂಡ್ ಬರ್ದು ಅಂದ ನೋಡ್ತಮ್ಮ. ಹೌದು ಕಾಕ, ಕರೆಕ್ಟ್ ಇದಿಲ್ಲ? ಈಗ ತಡಿಯ, ನಾ ಒಂದಲ್ಲಿ ಎರಡು ಆಧಾರ್ ಕಾರ್ಡ್ ಕರ್ಸೋನ್ ಸಪೋರ್ಟ್ ಮಾಡ್ತಿಲ್ಲ ಒಟ್ರು? ಸಪೋರ್ಟ್ ಮಾಡ್ತಿಲ್ಲ ಮೇಡಮ್ ಅವ್ರು? ಎದ್ದು ಬರ್ರಿ, ಪಗಾರ ಕೊಟ್ರ ಬಾಯ್ ಹಂಗೆ ಚೊನ ಕಾರ್ಡ್ ನೋಡಿ ಏಳ್ನೂರು ರೂಪಾಯಿ ಪಗಾರ ಎದ್ದು ಬಾ ಇಲ್ಲಿ ಬಾರೋ ಪಂಢರಪುರ ಪಿಂಡ್ರಿ ಮಾಡಿ ಎದ್ದು ಬಾ. ಕಮ್ಮನ್ ಎವ್ರಿ ಬಾಡಿ ಹದಿನೈದು ಸಾವಿರ ಐದು ಬಾಯ್ ಹಂಗೆ ಚೊನ ಕಾರ್ಡ್ ನಾಲ್ಕುನೂರು ಕೊಡೋದು ನಿಮ್ಮ ಮಾಮ ಇಲ್ಲ ಕುಂತಾನ. ಎದ್ದು ಬಾಯ್ ಬರ್ರಿ ಬರ್ರಿ, ನಾಲ್ಕು ಡ್ಯಾನ್ಸ್ ಮಾಡ ಎಂಟೆಂಟು ಸಾವಿರ ತೆಲ್ಲ ಕಳೆದು ಹೋಗಿದ್ರೆ ಏಳ್ನೂರು ರೂಪಾಯಿ ಪಗಾರ ಇಲ್ಲ ನನಗೆ. ಹಾ ಈಗ ಇಮಾಮ್ ಅವರು ಜಾಡ್ಸಾಕ್ ಹಚ್ಚಿದ್ರು, ಅವ್ರು ಬರೀ ಚಪ್ಪಾಳೆ ಅಟ್ಟ. ನಮ್ಮ ಗಂಡ್ಮಕ್ಳು ಗೊತ್ತಿಲ್ಲ, ಜಾಡ್ಸೋದು ಹಾಸೋದು ಹಚ್ಚೋದು. ಹಾ ಹಲೋ ಐತಿ ಮಾವ, ಅಲ್ಲಿ ನೋಡಬೇಡ ಇಲ್ಲಿ ನೋಡ.
ಹಲೋ
ಹ್ಞೂ ಏನಪ್ಪಾ ಅಂತಂದ್ರ ಚಪ್ಪಾಳೆ ಅವ್ರು ಬಾರ್ಸೋದು ಬೇರೆ, ನಮ್ದು ಬಾರ್ಸೋದು ಬೇರೆ. ಆರ್ ಒಂದು ಕಂಡೀಷನ್ ಅಪ್ಪ, ಹೆಣ್ಮಕ್ಳ ಕಡೆಯಿಂದ ಚಪ್ಪಾಳೆ ಬಾರ್ಸಕ್ ಹಚ್ತಾನೆ. ಆರ್ ಹೆಣ್ಮಕ್ಳ ಚಪ್ಪಾಳೆ ಬಾರ್ಸುತ್ತೆ, ಗಂಡ್ಮಕ್ಳು ಯಾರ ಚಪ್ಪಾಳೆ ಬಾರ್ಸಿರಿ ಆ ಹಾ ಸೀದಾ ಅಲ್ಲ ಹುಡುಕ. ಒಳ್ಳೆ ಗಂಡ್ಮಕ್ಳು ಜಾಡ್ಸುದು ಹಾಸುದು ಒಚ್ಚುದು. ಸ್ಟಾರ್ಟ ಚಕ್. ನಮ್ಮ ತಾಯಂದ್ರ ಅಕ್ಕ ತಂಗಿರ್ ಬಾಳ ಮಂದಿ ಕುಂತಾರ, ನಿಮ್ಮ ಮಂದಿ ಕಡೆ ಒಂದ್ಸಲ ಜೋರ ಚಪ್ಪ ಬಾರ್ಸಕಚ್ಚ. ಅಯ್ಯ ರೊಕ್ಕ ಕೊಟ್ರಲ್ಲ ನನಗೆ, ಹಂಗೆ ಚೆನ್ನಾಗಿ ಕಾಡ್ರು ಏಳ್ನೂರ ಮಾಡ್ಸಕ್ ಬರ್ಸಕಚ್ಚ ಸ್ಟಾರ್ಟ್. ಹಾ
ಆಗಲ್ಲಿ ಬಾರ ಚಪ್ಪಾಳೆ ಬಾರ್ಸ್ಯಾರ ಅವರು.
ಹಂಗಾರ ತಾಡ್ ತೊಗೊಂಡು ಅಡ್ಡಾಡ್ ಬರ್ರಿ ಹಂಗಾರ. ಆಗಳೇ ಬಾರ್ಸಿದ ಬೇರೆ.
ತಾಡ್ ತಾಡ್ ತಗೊಂಡ್ ಅಡ್ಡಾಡೋರಂಗ ನಾವು ಕಾಣುವಲ್ಲಿ, ನೀವು ಕಾಣಂಗ.
ಯವ್ವ ಸರ್ಕಾರ ನಡೆಸಿದ ಮಕ್ಕಳು ನಾವು. ಹೌದ್ಲ ಕಾಕ, ಕರೆಕ್ಟ್ ಇದಿಲ್ಲ? ಒಂದು ನೂರ ಎಂಬತ್ತು ರೂಪಾಯಿ ಬೀರಿದ್ದಿದ್ದು ಎರಡು ನೂರ ಐವತ್ತು ರೂಪಾಯಿ ಆಗೈತಿ, ಒಂದ್ ನೂರ ಎಂಬತ್ತು ರೂಪಾಯಿ ಓಡ್ಮಂಗೆ ಇವತ್ತು ಮುನ್ನೂರು ರೂಪಾಯಿ ಆಗೈತಿ. ಇವತ್ತು ನಿಯತ್ತಾದಂಥ ಸರ್ಕಾರ ನಡೆಯತ್ತಿದ್ದು ನಮ್ಮದ ನಿಯತ್ತಾದಂಥ ಕುಡ್ಕುರಿದ ಹೌದಲ್ಲ?
ಹತ್ತು ರೂಪಾಯಿ ಕೊಟ್ಟ ಪೇರೋಲ್ ಲಿಫ್ಟಿಗೆ ಹಚ್ಕೋರ್ಗಿಟ್ಟು ಸೊಕ್ಕಿರ್ಬೇಕಾದ್ರ, ಹತ್ತು ರೂಪಾಯಿ ಕೊಟ್ಟ ಪೇರೋಲ್ ಲಿಫ್ಟಿಗೆ ಹಚ್ಕೋರ್ಗಿಟ್ಟು ಸೊಕ್ಕಿರ್ಬೇಕಾದ್ರ ಎರಡೆರಡು ಲಕ್ಷ ರೂಪಾಯಿ ಬುಲೆಟ್ ಗಾಡಿ ಮ್ಯಾಗ ಪಲ್ಸರ್ ಗಾಡಿ ಮ್ಯಾಗ ನಮ್ಗೆ ಸೊಕ್ಕಿರ್ಬಾರ್ದ. ಹೌದು, ಕರೆಕ್ಟ್ ಇದ್ರ ಕಾಕ?
ಮಂದಿ.
ಜಾಡಿಸೋ. ಬ್ಯೂಟಿ ಪಾರ್ಲರ್ದಾಗ ಕತ್ತಿಗಳು ಕುದುರೆ ಹೊರ ಬರ್ತಾವಂತ, ಬ್ಯೂಟಿ ಪಾರ್ಲರ್ದಾಗ ಕತ್ತಿಗಳ ಕುದುರೆ ಹೊರ ಬರ್ತಾವಂತ, ಅದ ಬಾರ್ ಅಂಗಡಿಯಾಗ ಇಲಿಗಳು ಹೋಗಿ ಹುಲಿಗಳು ಹೊರ ಬರ್ತಾವಂತ. ಹಾ, ಈಗ ಚೆಕ್ ಮಾಡೋಣ ನಮ್ಮ ತಾಯಂದ್ರ ಕಡೆ.
ನೀವು ಎಷ್ಟನು ಹೆಂಗಾಗಿ ಬರ್ರಿ, ಬಟ್ ನಿಮ್ಗೆ ಮರ್ಯಾದೆನೇ ಇರಂಗಿಲ್ಲ.
ಹಾ, ಯಾಕಿಲ್ಲ?
ಮನಿಗೆ ಹೋದ್ಮೇಲೆ ಹೆಣ್ಮಕ್ಳೆಲ್ಲ ಅಯ್ಯಯ್ಯ ಕುಡ್ದು ಬಂದೈತ್ ನೋಡು ಕಿಸಬಾಯಿ ಅಂತನ ಬೈತಾರ. ಹೌದಿಲ್ರಿ ಹೆಣ್ಮಕ್ಳ? ಹೇಳ್ರಿ. ಕುಡುಕ್ರಿಗೆ ಯಾವತ್ತೂ ಕಿಮ್ಮತ್ತಿರಂಗಿಲ್ಲ. ಬೈತಾರ ಬೈತಾರ ಹೇಳ್ರಿ, ಯಾಕೆ ಸುಮ್ ಕುಂಡಿರ್ತೀರಿ? ಮರ್ಯಾದೆ ಕಳಿಬೇಡ್ರಿ ಯವ್ವ, ಹೇಳ್ರಿ ಒಂದ್ಸರಿ ಚಪ್ಪಾಳೆ ಹೊಡೆದು.
ಅದಕ್ಕೆ ಹಿರಿಯರು ಯಾರಪ್ಪ, ಅದಕ್ಕೆ ಹಿರಿಯರು ಯಾರು ಏನಂತ ಯಾರು ಗೊತ್ತೈತ್ಲು? ಕುಡಿದರೆ ಮನೆ ಹಾಳಾಗುತ್ತದೆ, ಕರೆಕ್ಟ್ ಐತಿ? ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ಕರೆಕ್ಟ್ ಐತಿ? ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ನಮಗೆ ನಮ್ಮ ಮನೆಗಿಂತ ನಮ್ಮ ದೇಶ ಮುಖ್ಯ. ಹೌದು, ಕರೆಕ್ಟ್ ಇದ್ರು? ಜಾಡಿಸು. ಅದಕ್ಕೆ ಹಿರಿಯರು ಯಾರಪ್ಪ ಒಂದು ಮಾತು ಯಾರು ಲಕ್ಷ ಕೊಟ್ರು.
ಅಣ್ಣ ಸಮಾಧಾನ ಹಿಂದೆ ನೋಡಿಲ್ಲ ಹುಚ್ಚ.
ನನ್ನ ಆಧಾರ್ ಕಾರ್ಡ್ ಲಿಂಕ್ ಆತಲ್ಲ ಅದು. ಹಾ, ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ.
ಅಯ್ಯ,
ಏನಪ್ಪಾ ಅಂತಂದ್ರ, ಹಾ,
ದೇಶನೂ ನಮ್ಮಿಂದ ನಡ್ದೈತಿ, ಮತ್ತು ಸರ್ಕಾರನೂ ನಮ್ಮಿಂದ ನಡ್ದೈತಿ, ಮನಿನೂ ನಮ್ಮಿಂದ ನಡ್ದೈತಿ. ಈಗ ಹೆಣ್ಮಕ್ಳು ದುಡ್ಯಾಕತ್ತಾರ, ದುಡಿದ್ ಮನಿ ನಡ್ಸಾಕತ್ತಾರ.
ನಿಮ್ಮಿಂದ ತಡಿಯಣ ಯಪ್ಪ, ಇವ್ರ ಮಕ್ಕಳು ಈಗ ಚಂದಾಗ ನೋಡ್ಕೋರಪ್ಪ, ಲಕ್ಷ ಕೊಟ್ಟು ಕೇಳಿ ನೋಡ್ಕೋರಿ.
ನಡ್ಕ
ಇಲ್ಲಿ ನೋಡ್ರಿ, ಲಕ್ಷ ಕೊಟ್ಟು ನೋಡ್ರಪ್ಪ, ನಾನು ಬರೀ ಐದು ರೂಪಾಯಿ ಪೌಡ್ರು ಅಷ್ಟು ಹಚ್ಕೊಂಬಂದಿನಿ. ಇವ್ರು ಒನ್ನೂರ ಎಂಬತ್ತು ರೂಪಾಯಿ ಖರ್ಚು ಮಾಡಿ ಮೇಕಪ್ ಹಚ್ಕೊಂಬಂದಾರ.
ಒಂದೂರ ಎಂಬತ್ತಲ್ಲ, ಸಾವಿರ ಎರಡು ಸಾವಿರ ರೂಪಾಯಿ ನಮ್ಮ.
ಆಯ್ತಾ, ನಿಮ್ಮ ಬಾಯ್ಲಿ ಬಂತ ಅವ್ರ ಬಾಯ್ಲಿ.
ನಿಮ್ಮ ಐವತ್ತು ರೂಪಾಯಿ ಅರವತ್ತು ರೂಪಾಯ್ದು ಯೂಸ್ ಮಾಡಂಗಿಲ್ಲ ನಾವು, ಕಾಸ್ಟ್ಲಿ ಕಾಸ್ಟ್ಲಿ ಯೂಸ್ ಮಾಡ್ತೀವಿ.
ಈಗ ಯಾವ ನಾವು ಗಾಡಿಗೆ ಹಚ್ಚಿ ಸುಣ್ಣ ಹಚ್ಕೊಂಡ್ ಬರ್ತೇವೆ. ನಮಗೆ ಯಾವ್ದು ಗಟಾರ ದಂಡೆ ನಾವು ಸಗಣ ಪಿತ್ತರ್ ಹಚ್ಕೋತೇವ್ ನಾವು.
ಹೌದು ಹೌದು, ಅದಕ್ಕೆ ಜಾನೂನ್ ಲಿಪ್ಸ್ಟಿಕ್ ಹಚ್ಕೊಂಡ್ ಬಂದೀನಿ ಆಗಲ್ಲ ಇಸ್ಕೊಂಡು.
ಯಾರ ತಡಿಯಣ್ಣ, ಅದಕ್ಕೆ ಹಿರಿಯರು ಅವ್ರ ಮಾತು ಹೇಳ್ತಾರ, ಲಕ್ಷ ಕೊಟ್ಟು ಕೇಳ್ರಣ, ಲಕ್ಷ ಕೊಟ್ಟು ಕೇಳ್ರ ಅವ್ನು ಮುಚ್ಚರು ಹೆಚ್ಚಾಗೈತೆ ಅವಂಗ.
ಅಲ್ಲ ತಡಿ ಅಣ್ಣ, ನಾ ಅವಾಗ ಏನಂದಿ? ಬ್ಯೂಟಿ ಪಾರ್ಲರ?
ಹಾ,
ಅಲ್ಲ ಬ್ಯೂಟಿ ಪಾರ್ಲರ್ ಕೇಳಿನಿ, ಇದ್ಯಾವ್ದು ಬ್ಯೂಟಿ?
ನೈಂಟಿ ಹೊಡೆದ್ ನಾ ಪಾರ್ಲರ್ ಗಟಾರ ನಮೂನಕಾವು.
ನೀ ಏನ ಅಂದಲ್ಲ ಸರ್ಕಾರ ಏನಂದಿ ಏನಂದಿ?
ಸರ್ಕಾರ ನಡೆಸಿದ ಮಕ್ಕಳು ನಾವು ಒಂದು ನೂರ ಎಂಬತ್ತು ರೂಪಾಯಿ ಬೀರಿದ್ದು ಎರಡು ನೂರ ಐವತ್ತು ರೂಪಾಯಿ ಸರ್ಕಾರ ನಡೆದದ್ದು ನಮ್ಮಂತ ನಿಯತ ಕುಡ್ಕರಿಂದ. ಲಾಕ್ಡೌನ್ ಯಾರು ನಡೆದಪ್ಪ ಸರ್ಕಾರ? ಯಾರು ನಡೆದೈತೆ? ಊರಾಗ ಕುಡ್ಕರ ಇಲ್ಲನ?
ಈಗ ಮೂ ಈಗ ಮೂರು ವರ್ಷ ಆಯ್ತು ನಮ್ಮಿಂದ ನಡ್ಯಾತೈತಿ ಸರ್ಕಾರ.
ಹಾ, ತಡಿ ಅಣ್ಣ, ಆಧಾರ್ ಕಾರ್ಡ್ ಫ್ರೀ ಆಗೈತೆ, ಓಕೆ, ನಾವು ಒಪ್ಕೋತೇನೆ.
ಈಗ ಮೂರು ವರ್ಷ ಆಯ್ತು ನಮ್ಮಿಂದ ನಡ್ಯಾತೈತಿ ಆಧಾರ್ ಕಾರ್ಡ್ ಫ್ರೀ ಆದಾಗಿಂದ.
ಮೊದಲು ಹೆಣ್ಣು ಮಕ್ಕಳು ನೋಡ್ರೆ ಯಾರು ಬಸ್ ತರ್ತಿದ್ದಪ್ಪ, ಹೌದಾ? ಮೊದಲು ಹೆಣ್ಣು ಮಕ್ಕಳು ನೋಡ್ರೆ ಯಾರು ಬಸ್ ತರ್ತಿದ್ದ, ಹೆಣ್ಣು ಮಕ್ಕಳು ನೋಡ್ರೆ ಯಾರು ಕಾರ್ಡ್ ಬಸ್ ಹೊಡಿತಾನ. ಕರೆದ್ರು ಕಾಕ, ಕರೆದ್ರು ಹೌದ್ರ? ಯಾವ ಅವನ್ ಕೆಲಸ ಮಾಡ್ಬಿಡ್ರಿ.
ಅವ್ರು ಏನು ಪುಕ್ಕಟ್ ನಮಗೆ ಒಯ್ಯಂಗಿಲ್ಲನ, ನಾವು ಓಟ್ ಹಾಕಿರ್ತೀವಿ, ಅದ್ರದ್ದು ರೊಕ್ಕ ಎಷ್ಟು ಒಂದು ಲಕ್ಷಾನ್ ರೂಪಾಯಿ ಗೊತ್ತೇನ?
ಆ ತಡಿ ಒಂದು ನಿಮಿಷ ತಡಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅವರೇ ನಮಗೆ ಪುಕ್ಕಟ್ ಕೊಡಕ್ ಕರ್ಕೊಂಡು ಹೋಗಂಗಿಲ್ಲ. ಈಗ
ನೀ ಕ್ಯಾಮ್ರಾ ಏನು ಆಪರೇಟಿಂಗ್ ಮಾಡತ್ತಿಲ್ಲ, ಅವ್ರ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿ ಹೋಗಾರಪ್ಪ, ನೀ ಪ್ಯಾನ್ ಕಾರ್ಡ್ ತೋರ್ಸ ಆಂಬುಲೆನ್ಸ್ ಮನೆಗೆ ಬರ್ತೈತಿ. ಹಗಲೆಲ್ಲ ಜೂ ಮಾಡಿ ಅಲ್ಲಿ ಉಳತ್ ಇಲ್ಲಿ ಹೋಯ್ತು ಮಮ್ಮ ಆಧಾರ್ ಕಾರ್ಡ್ ಅಲ್ಲಿ ಹಾಚರೆ ಹಾಚೆ. ನಮ್ಮ ತಾಯಂದ್ರೆ ಹೆಂಗ ಚಪ್ಪಳ ಬಾರಿಸ್ಬೇಕು ಹಿಂಗೆ ಹೇಳ್ಬೇಕ, ಅಟು ಲಕ್ಷ ಆ ಅನ್ಬೇಕ ಚಕ್ಕ. ನಮ್ಮ ತಾಯಂದ್ರೆ ಇಷ್ಟ ಆ ಆ ಅಲ್ಲೋ ಮಾಮ ಆ ಅನ್ಬೇಕ ಚಕ್ಕ. ಅವರ ಅಕಾರಿ, ನಾ ನಿಮ್ಮ ಮನೆ ಮಗಳದೇನ್ರಿ, ನಿಮ್ಮ ಊರನಾಗದೇನ್ರಿ. ಬೇಕಾದ್ರೆ ಸೊಸೆ ನಡೀತೈತಿ, ಬರ್ಗೆಟ್ ಕುಂತಾರ ನಾಲ್ಕು ಮಂದಿ. ನಾ ನಿಮ್ಮ ಮನೆ ಮಗಳದೇನಿ, ನಿಮ್ಮ ಊರನಾಗದೇನಿ, ಮನೆ ಸೊಸೆ ಅದೇನಿ. ನಮ್ಮ ಮೂರು ಮಂದಿ ಅದನ್ನ ಹೇಳತ್ ಕೇಳ, ನಮ್ಮ ಮೂರು ಮಂದಿ ಹೆಣ್ಣು ಮಕ್ಕಳು ಮರ್ಯಾದೆ ಉಳಿಸೋ ಒಂದ್ಸಲ ಜೋರ ಚಪ್ಪಾಳೆ ಅನ್ಬೇಕ ಅನ್ರ ನೋಡು.
ನಂಗೊಂದು ಹತ್ತು ರೂಪಾಯಿ ಇದ್ರೆ ಕೊಡ್ರಿ ಅನ್ ಅಣ್ಣ. ಬೇಡ, ಅವ್ರು ಮಕ್ಕೊಂದಾರಿ.
ಏ ಹಂಗಿಲ್ಲ ಅನ್ಬೇಕು, ಹೌದು ಕಾಕ, ಕರೆಕ್ಟ್ ಐತಿಲ್ಲ? ಹಾನ್ರಿ ಅನ್ಬೇಕ್ಯಾವ.
ನಾ ನಾ ಅವ್ರಿಗೆ ನೋವು ಕೊಡಕ್ಕೆ ಇಷ್ಟ ಇಲ್ಲ ನನಗೆ.
ಹಾನ್ ಅವರ ಅನ್ ಹೆಂಗ ಅನಸ್ತೆ ಅನಸ್ ಚಪ್ಪಾಳೆ ಅನಸ್ಬೇಕು, ಚಪ್ಪಾಳೆ ಅನಸು ಯವ್ವ.
ಬೇಡ ಬೇಡ,
ಅದೇ ನೋಡ ಒಗ್ಯಾಕದ ಬಾಟ್ಲಿ.
ನಾವು ಅವ್ರು ಸೋಲ್ತಾರತ್ ನಂಗೆ ಗೊತ್ತೈತೆ, ಅದಕ್ಕೆ ನಾವು ಹೆಣ್ಮಕ್ಳು ಸೋಲ್ತೇವೆ ನಂಗೆ ಗೊತ್ತೈತೆ.
ಯಾರು ಸೋಲ್ತಾರ ನೋಡ. ಆತ ಈ ಸಲ ಪವರ್ ಯಾರ್ದೈತಿ? ಈ ಸಲ ಕಪ್ಪ, ಮುಂದಿನ ಸಲ ಕಪ್ಪ. ನಮ್ಮ ಅವ್ವನ ಗಂಡನ ಮ್ಯಾಗ ಹಾನಿ ಮಾಡಿ ಹೇಳ್ತಾನಪ್ಪ, ಹದಿನೆಂಟು ವರ್ಷ ಜಳಕ ಮಾಡಿರ್ಕಿಲ್ಲ, ಮನೆ ಮಾಡಿರೋಣ. ಹಾ, ಈ ಸಲ ಮುಂದಿನ ಸಲ ಕಪ್ಪ, ಮುಂದಿನ ಸಲ ಕಪ್ಪ. ಓಕೆ, ಇನ್ನೊಂದು ಏನು ಇಂಪಾರ್ಟೆಂಟ್ ಐತಪ್ಪ ಅಂತಂದ್ರ ಮುಂದಿನ ಸಲ ಭಾಳ ಇಂಪಾರ್ಟೆಂಟ್ ಸ್ಕಿಪ್ಟ್ ಐತಿ. ಏನಪ್ಪಾ ಅಂತಂದ್ರ ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ. ನೀ ಕನ್ಫ್ಯೂಸ್ ಆಗ್ಬೇಡ, ಕರೆ ನಮ್ಮ ಅವ್ವನ ಗಂಡ ಅದ್ರ ಮಾಪ್ಯಪ್ಪ, ಮತ್ತೆ ನಿಮ್ಮ ಅವ್ವನ ಮಗ ಕನ್ಫ್ಯೂಸ್ ಆಗ್ಬೇಡ. ಮತ್ತೆ ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ದಾನ, ನಾ ಹಾಡ ಹಾಡ್ತಾನೆ. ನಾ ಹಾಡ ಹಾಡಿದಕ್ಕೆ ಇವ್ರೊಟ್ರು ಏನು ಸಿಂಗಿಂಗ ಡ್ಯಾನ್ಸ್ ಏನೇನು ಮಾಡಕತ್ತಾರ, ಇಮಾಮ್ ಆಗ್ಲಿ ನಮ್ಮ ಸುರೇಶ್ ಇಂಜಿಗೇರಿ ಆಗ್ಲಿ ಏನಾರು ಹಾಡ ಹಾಡಕತ್ತಾರಲ್ಲ, ಅಟ್ರು ನಾ ಹಾಡ ಹಾಡಿದಕ್ಕೆ ಏನಾರು ಇವ್ರು ಹಾಡ ಹಾಡಿ ಡ್ಯಾನ್ಸ್ ಮಾಡಿರಪ್ಪ ಅಂತಂದ್ರ ನಂದು ಏನು ಪಗಾರ ಐತಿ ಅವ್ರು ಒಟ್ರು ಬಿಟ್ಟು ಕೊಡ್ತೀನಿ.
ಅವ್ರು ಮಾಡ್ಲಿಕ್ಕಂದ್ರೆ ನಾ ಮಾಡ್ತೀನಿ, ಇದು ನಾ ಗ್ಯಾರಂಟಿ ಕೊಡ್ತೇನೆ.
ಆ ನೀ ಮಾಡಿದಪ್ಪ ಅಂದ್ರೆ ಹಂಗೆ ಚೊಲೋ ಕಳೆದಿಟ್ಟು ಊರ ಪಾದಯಾತ್ರೆ ಅಡ್ಯಾಡ್ತಾನ.
ಅವ್ರು ಮಾಡ್ಲಿಕ್ಕೆ ನಾ ಮಾಡ್ತೀನಿ, ಗ್ಯಾರಂಟಿ ಕೊಡ್ತೀನಿ.
ಎಲ್ಲವೂ ನಾನೇ ಮಾಡ, ಇದೇ ಪಗಾರ ಬಿಟ್ಟು ಹೋಕೇನಂತೇಳಿ.
ಹಾ, ನಾನು ಪಗಾರ ಬಿಟ್ಟು ಹೋಗ್ಕನ್ರಿ.
ಅದನ್ನ ನೀನು ಆಡ್ಬೇಕ, ನಾವು ಆಡ್ಬೇಕ.
ಹಾಡ್ದಲ್ಲ
ಹಾಂ, ನೀ ಹೆಂಗೆ ಆಡ್ತಿಯಲ್ಲ ನಾವು ಹಂಗೆ ಆಡ್ತೇವೆ.
ಹೌದ.
ಸುರೇಶನ ಇದೇ ಮಾತ.
ಹಾ, ಅದು ಬ್ಯಾರೇನೇ ಐತಿ.
ಸಚಿನ
ನೆಕ್ಸ್ಟ್ ಚೆಕ್ ಮಾಡೋಣ. ಸಪೋರ್ಟ್ ಅಟ್ರು ಸಪೋರ್ಟ್ ಮಾಡ್ತಿರ್ಬೋದು ನಿಮ್ಮ ಊರ ಗಣ್ಮಾಕಿ ಕಿವಾಕಾರ ಅದ್ರಲ್ಲ.
ಹಾಂ, ಒಂದು ರೂಪಾಯಿ ಕೊಡೋಂಗಿಲ್ಲ ಇವತ್ತ.
ಓಕೆ, ಮುಂದಿನ ಸಲ ಹೊಳ ಬರ್ತೀನಿ. ಅಲ್ಲಿ ತನ
ಇಲ್ಲ, ಇಲ್ಲಿ ಕೇಳ, ಜಾನು ಏನೋ ಅವ್ರಿಗೆ ಚಪ್ಪಾಳೆ ಹೊಡೆಸ್ತಾಳಂತ ಹೂಡ ಹೆಣ್ಮಕ್ಳ ಕಡೆಯಿಂದ.
ಯಾರ ಕಡೆಯಿಂದ ಈ ಚಪ್ಪಾಳೆ ಹಾಕಿ ಮೂಸ್ತಾರ ಮಣ್ಣ ಹಾಕಿ. ಹಾ, ಇನ್ನೊಂದ್ಸಲ ಹೊಳೆ ಬರ್ತಾನೆ. ಅಲ್ಲಿ ತನ ಎಲ್ಲರಿಗೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದಗಳು. Thank you, thank you, thank you so much.
ನಾ ಡ್ಯಾನ್ಸ್ ಮಾಡಿದ್ಮ್ಯಾಗ ಹೊಡೆದಿಲ್ಲ ಅವ್ರು, ಈಗೆಲ್ಲ ಹೊಡಿಬೇಕು.
ಹಾಂ ತಡಿ, ಕಾರ್ಯಕ್ರಮ ಮುಗಿದ ಮೇಲೆ ಕರ್ಕೊಂಡು ಹೋಗಕಂತ.
ಅವನು ಅವ ಏ ಸಡ್ಡಿ ಅವ್ನು ಸಡ್ಡಿ ಬಾ ಅಂತ ಜೆ ಸಿ ಬಿ ತೊಗೊಂಡು ಮುಚ್ಚರು ಅವ್ನು, ಜೆ ಸಿ ಬಿ ಮುಚ್ಚರು ಅವ್ನು.
ಹಾಂ, ಅಲ್ಲಿ ಮಠ ವೇಟ್ ಮಾಡ ಅದನ್ನ ಅಂತೇನೆ. ಧನ್ಯವಾದಗಳು ಹೇಳ್ತಾ ನಿಮ್ಮೆಲ್ಲರ ಜೋರಾದ.